ಸಕಲೇಶಪುರ ತಾಲೂಕಿನ ಬಾಳಪೇಟೆ ಹೋಬಳಿಯ ಜಮ್ಮನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳ ಭೂಮಿಯ 4 ಎಕರೆ 30 ಗುಂಟೆ ಅಕ್ರಮ ಬೇಲಿ ಹಾಕಿ ಕಾಫಿ, ಸಿಲ್ವರ್ ಮರಗಳನ್ನು ನೆಟ್ಟಿರುವ ಷಣ್ಮುಗಯ್ಯ ರಾಜು ರೈಟರ್ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ವಸತಿ ಸಹಿತ ಶಾಲೆ ಕಟ್ಟಿಕೊಡಬೇಕು ಎಂದು ಆಗ್ರಹಿಸಿದ ಗ್ರಾಮಸ್ಥರು ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ಟೆಂಟ್ ಹಾಕಿ ಪಾಠ ಆರಂಭಿಸುವುದಾಗಿ ಎಚ್ಚರಿಸಿದರು. ಹೋರಾಟದಲ್ಲಿ ಯುವರಾಜು, ಮಧು, ಚಂದ್ರಶೇಖರ್, ಸುಧಾಕರ್, ಸಂತೋಷ್, ರವಿಕುಮಾರ್, ಚಂದನ್, ಕಿರಣ್, ಕಿರಣ್ ಗೌಡ, ಎಂಡಿ ಕಾಂತಾರಾಜು ಮತ್ತಿತರರು ಭಾಗವಹಿಸಿದ್ದರು.
ಅದು 33ನೇ ಸರ್ವೆ ನಂಬರಲ್ಲಿ ಬಾಳೆಪೇಟೆ ಷಣ್ಮುಖ ರೈತರು ಅಂತೇಳಿ, ರಾಜು ರೈತರು, ಅವ್ರ ಹೆಸರು ಷಣ್ಮುಖ ಅಂತೇಳಿ. ಅವ್ರು ಇಲ್ಲಿ 4 ಎಕರೆ 30 ಗುಂಟೆನ ಒತ್ತುವರಿ ಮಾಡಿದ್ದಾರೆ. ಇದು ಗಾಳಿಗುಡ್ಡ, ಜಮ್ಮನಹಳ್ಳಿ ಮತ್ತು ಹೊಸಕೆರೆ ಗ್ರಾಮಕ್ಕೆ ಮೂರು ಊರಿಗೂ ಆಟ ಆಡೋದಕ್ಕೆ ಮೈದಾನ. ಅವರಿಗೆ ಬೇಕಾದಷ್ಟು ಜಾಗಗಳಿದೆ. ಅವ್ರು ದುಡ್ಡಿರೋರು ಬೇರೆ ಕಡೆ ಹೋಗಿ ಮಾಡ್ಕೊಳ್ಳಿ. ಈ ಜಾಗನ ಒತ್ತುವರಿನ ನಮಗೆ ತೆರವು ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಗೋಮಾಳ ಜಾಗ 4.5 ಎಕರೆ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಇದು ತಹಸೀಲ್ದಾರ್ ವಿಸಿಟು ಆಗಿದೆ, RI visit ಆಗಿದೆ, VA visit ಆಗಿದೆ, PDO visit ಆಗಿದೆ. ಆದರೂ ಯಾವುದೇ ಕ್ರಮ ಕೊಂಡ್ರೂ ಇನ್ನೂ ಕ್ಲಿಯರ್ ಆಗಿಲ್ಲ. ಈ ಜಾಗನ ಆದಷ್ಟು ಬೇಗ ತೆರವುಗೊಳಿಸ್ಕೊಡ್ಬೇಕು. ಅದಾದಮೇಲೆ ಇದು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಇನ್ನೊಂದು ತಿಂಗಳ ಒಳಗಡೆ ಟೈಮ್ ಕೊಡ್ತೀವಿ ಸರ್ಕಾರಕ್ಕೆ. ಆದಷ್ಟು ಬೇಗ ತೆರವುಗೊಳಿಸ್ಲಿಲ್ಲ ಅಂದರೆ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತೆರವುಗೊಳಿಸ್ತೀವಿ. ಇದನ್ನು ವಾರದಲ್ಲಿ ಮತ್ತೆ ತಹಸೀಲ್ದಾರಿಗೆ ಒಂದು ಮನವಿ ಮಾಡ್ತೀವಿ, AC ಸರಿಗೂ ಮತ್ತು ತಹಸೀಲ್ದಾರಿಗೂ ಒಂದು ಮನವಿ ಮಾಡ್ತೀವಿ, PDOಗೂ ಮನವಿ ಮಾಡ್ತೀವಿ. ಆದರೂ ಏನೂ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದಿನ ಏನು ನಡಿಗೆ ಇದೆ, ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತೆರವುಗೊಳಿಸೋ ಅವಕಾಶ ವ್ಯವಸ್ಥೆ ಮಾಡ್ಕೋತೀವಿ. ಇದನ್ನು ಸರ್ಕಾರಕ್ಕೆ ಒಪ್ಪಿಸುವಂಥ ಕೆಲಸವನ್ನು ಮಾಡ್ತೀವಿ.
ಕೊನೆಯದಾಗಿ ನಿಮಗೆ ನಿಮ್ಮ ಬೇಡಿಕೆ ಶಾಲೆ ಆಗ್ಬೇಕು.
ಇಲ್ಲಿ ನಮ್ಮ ಕೊನೆ ಬೇಡಿಕೆ ಅಂದರೆ ಸುತ್ತಮುತ್ತಲಿನ ಒಂದು 200 ಮಕ್ಕಳಿದ್ದಾರೆ, ಅವರಿಗೆಲ್ಲ ಒಂದು ಒಳ್ಳೆ ವಸತಿ ಶಾಲೆ ಆಗಬೇಕು ಅನ್ನೋದು ನಮ್ಮ ಕೋರಿಕೆ. ಆಗಲಿಲ್ಲ ಅಂದರೆ ನಾವೇ ಒಂದು ಶೆಡ್ ಹೊಡೆದು ಸ್ಕೂಲ್ ಅಂಥದ್ದು ವ್ಯವಸ್ಥೆ ಮಾಡೋ ವ್ಯವಸ್ಥೆ ಮಾಡ್ತೀವಿ.
ನಿಮ್ಮ ಹೆಸರು?
ಮಧು ಅಂತ, ಹೊಸಕೆರೆ.
ನಮಗೂ ಒಂದು 15 ಕುಂಟೆ ಸರ್ಕಾರಿ ಜಮೀನೇ ನಮಗೂ ಸ್ಯಾಂಕ್ಷನ್ ಆಗಿರೋದ್ರಿಂದ ನಮ್ಮ ತಂದೆಯವರ ಹೆಸರಲ್ಲಿ ಅದರದ್ದು ಪಾಣಿ ತೆಗಿಸ್ಬೇಕಾದ್ರೆ ಈ ವ್ಯಕ್ತಿಗೆ ಸ್ಯಾಂಕ್ಷನ್ ಆಗಿರೋದೇ ಇಲ್ಲ. 33ನೇ ಸರ್ವೆ ನಂಬರಲ್ಲಿ ಈ ರಾಜು ರೈಟ್ರು ಅಂದರೆ ಷಣ್ಮುಖ ಅನ್ನೋ ವ್ಯಕ್ತಿಗೆ ಈ ಸುತ್ತಮುತ್ತ ಎಲ್ಲೂ ಈ 4 ಎಕರೆ 30 ಕುಂಟೆ ಜಾಗ ಆಗಿಲ್ಲ. ಅದರಿಂದ ನಾವು ಎಲ್ಲ ಇದು ಮಾಡಿಸಿ ಇಲ್ಲಿ 2024ರಲ್ಲಿ ಇದೇ ಸ್ಥಳದಲ್ಲಿ ಬೋರ್ವೆಲ್ ಕೊಡ್ಸೋಕ್ಕೆ ಎಲ್ಲ ನೋಡಿದ್ರು. ಆ ಸಮಯದಲ್ಲಿ ಮೇಘನ ಅಂತ ತಹಸೀಲ್ದಾರ್ ಅವರಿದ್ರು. ನಾನು ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅವ್ರು ಹೇಳಿದ್ರು, ಇಮಿಡಿಯೇಟ್ಲಿ RIನ ಕಳಿಸ್ಕೊಟ್ರು, ಅಲ್ಲ VAನ ಕಳಿಸ್ಕೊಟ್ರು. RIಗೆ ಮಾಹಿತಿ ಕೊಟ್ಟು VAನ ಕಳಿಸ್ಕೊಟ್ಟು ಬೋರ್ವೆಲ್ ನಿಲ್ಸೋದನ್ನ ಓಡಿಸೋದನ್ನ ನಿಲ್ಲಿಸಿದ್ರು. ಆ ನಿಲ್ಲಿಸಿದ ನಂತರ ಆ ವ್ಯಕ್ತಿ ಬಂದು ನಮ್ಮ ಕೈಲಿ ಮಾತಾಡಿ, ಏನಕ್ಕೆ ಇದು ನಮ್ಮ ಜಾಗ ಹಂಗೆ ಹಿಂಗೆ, ನಿಮ್ಮ ದಾಖಲಾತಿ ತಗೊಬನ್ನಿ, ಏನಾದರೂ ತೆಗ್ಸಿ ಅಂದಾಗ ಈ ಜಾಗ ಏನು ಗಿಡ ಹಾಕ್ತಿದ್ರು ಅಲ್ಲಿಗೆ ನಿಲ್ಲಿಸಿದ್ರು. ಅಲ್ಲಿಗೆ ನಿಲ್ಲಿಸಿದ ನಂತರ ಇತ್ತೀಚೆಗೆ ಒಂಚೂರು ಅವರು ರಾಜಕೀಯ ಒಂಚೂರು ಅವ್ರ ಬಲಶಾಲಿ ಆಗಿರೋದ್ರಿಂದ, ಗೊತ್ತಿರೋ ವ್ಯಕ್ತಿ ಆಗಿರೋದ್ರಿಂದ ಅವರು ಈ ಜಾಗಕ್ಕೆ ಮತ್ತೆ ಕೈ ಹಾಕಿದ್ರು. ನಾವು ಈಗ ಆಲ್ರೆಡಿ ಇದನ್ನ ತಹಸೀಲ್ದಾರು, ಆಮೇಲೆ ಇವರು ಉಪವಿಭಾಗಾಧಿಕಾರಿ, ಆಮೇಲೆ ನಮ್ಮ ಜಿಲ್ಲಾಧಿಕಾರಿವರೆಗೂ ನಾವು ಇದನ್ನ ಇದು ಮಾಡಿದ್ದೀವಿ. ಈಗ VA ಮತ್ತು RI ಅವರಿಂದ ವರದಿ ಆಗಿದೆ ಅಂತ ಮಾಹಿತಿ ಇದೆ. ಆ ವರದಿ ಆಗಿದೆ. ನಾವು ಆದಷ್ಟು ಬೇಗ, ನಾವು ಈಗ ಬಂದಿರೋಂಥ ನಮ್ಮ ತಹಸೀಲ್ದಾರ್ ಅವರು ಏನಿದ್ದಾರೆ ಅವ್ರು ಆದಷ್ಟು ಬೇಗ ಈ ಜಾಗನ ತೆರವು ಮಾಡಿಕೊಟ್ಟು ಗ್ರಾಮಸ್ಥರಿಗೆ ಈ ಜಾಗನ ಮೀಸಲಿಡಿ, ಅಂದರೆ ಶಾಲೆ ವಸತಿ ಇದಕ್ಕೆ ಆಗಿರ್ಬೋದು, ಅಥವಾ ಇವ್ರು ಹೇಳ್ದಂಗೆ ಇಲ್ಲಿ ತುಂಬ ಈ ಸುತ್ತಮುತ್ತ ತುಂಬ ಜನ ಮಕ್ಕಳು ಬೆಳೆಯೋರಿದ್ದಾರೆ. ಆ ಬೆಳೆಯೋ ಮಕ್ಕಳಿಗೆ ಆಟದ ಮೈದಾನನೇ ಇಲ್ಲ ಇಲ್ಲಿ ಸುತ್ತಮುತ್ತ ಎಲ್ಲುವೆ. ಇರೋ ಎಲ್ಲ ಜಮೀನು ಎಲ್ಲರೂ ಬೇಲಿ ಹಾಕೊಂಡಿದ್ದಾರೆ. ಇದು ನೋಡ್ತಾ ಆಟ ಆಡ್ತಿದ್ದ ಜಾಗದಿಂದ ಕಣ್ಮರೆ ಆಗಿರೋದ್ರಿಂದ ಈ ಜಾಗನ ಆದಷ್ಟು ಬೇಗ ತೆರವು ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ತಹಸೀಲ್ದಾರ್ ಮತ್ತು SC ಮತ್ತು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಮಾಡ್ತಿದ್ದೀನಿ. ನನ್ನ ಹೆಸರು ರವಿಕುಮಾರ್ ಅಂತ.
ಸರ್ ಹೇಳಿ ಸರ್, ಏನು ಈ ಜಾಗದ ಸಮಸ್ಯೆ ಏನು?
ಇದು ಬೆಳಗೋಡು ಹೋಬಳಿ, ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿ, ಜಮ್ಮನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಗೋಮಾಳ ಜಾಗ. 4 ಎಕರೆ 30 ಗುಂಟೆ ಅಂದಾಜಿದೆ. ಅದ್ರಲ್ಲಿ 62 ಚಿಲ್ಲರೆ ಎಕರೆ ಇದೆ. ಅದೆಲ್ಲ ಸುತ್ತಮುತ್ತೆಲ್ಲ ಜಮೀನೆಲ್ಲ ಒತ್ತುವರಿಯಾಗಿ ಅವರೆಲ್ಲ ರೆಕಾರ್ಡೆಲ್ಲ ಆಗಿ ಉಳಿದಿರ್ತಕ್ಕಂಥ 4 ಎಕರೆ 30 ಗುಂಟೆ ಜಾಗ ಇದೆ.
ಈಗ ಈ ಜಾಗ ಎಷ್ಟು ವರ್ಷದಿಂದ ಬೇರೆಯವರು ಕೆಲಸ ಮಾಡ್ಕೊಂಡು
ಈ ಜಾಗ ಬೇರೆಯವರು ಒಂದು 3ರಿಂದ 4 ವರ್ಷದಿಂದ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅವಾಗಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ವಿ ಬಿಡಿಸ್ಬೇಕು ಅಂತ. ಆದರೆ ಸರಿಯಾಗಿ ನಮಗೆ ಬಲ ಸಿಕ್ಕಿಲ್ಲ.
ಈಗ ಎಷ್ಟು ಎಕರೆ ಇದೆ ಸರ್ ಟೋಟಲ್?
4 ಎಕರೆ 30 ಗುಂಟೆ ಇದೆ ಅಂದಾಜು.
ಸರ್ಕಾರದಿಂದ ಈಗಾಗಲೇ ಇದು ಫೆನ್ಸಿಂಗ್ ಎಲ್ಲ ಆಗಿದೆ, ದಾಖಲೆ ಇದೆ ಸರ್ಕಾರ ದಾಖಲೆ.
ಸರ್ಕಾರದ ದಾಖಲೆ ಗೋಮಾಳ ಅಂತ ಇದೆ. ಯಾವುದೇ ರೀತಿ ಫೆನ್ಸಿಂಗ್ ಏನಾಗಿಲ್ಲ.
ಈಗ ನೀವು ಗ್ರಾಮಸ್ಥರು ಏನಾಗಬೇಕು ಈ ಜಾಗದಿಂದ?
ಗ್ರಾಮಸ್ಥರು ಅಂದರೆ ಸುತ್ತಮುತ್ತ ಇಡೀ ಗ್ರಾಮಗಳು ತುಂಬ ಗ್ರಾಮಗಳಿದೆ. ಅವರು ಅಲ್ಲಿ ಶಾಲಾ ಮಕ್ಕಳುಗಳಿಗೆ ಒಂದು ಸ್ಕೂಲ್ ಕಟ್ಟೋಕ್ಕಾಗಲಿ, ಮೊರಾರ್ಜಿ ದೇಸಾಯಿ ಆಗಲಿ, ಗಾಂಧಿ ಸ್ಕೂಲ್ ಆಗಲಿ, ಅಂಬೇಡ್ಕರ್ ಸ್ಕೂಲ್ಗಳಾಗಲಿ, ಅಥವಾ ಇನ್ನಿತರ ಯಾವುದೇ ರೀತಿ ಸ್ಕೂಲ್ಗಳಾಗಲಿ ಕಟ್ಟಿ ಆಟದ ಮೈದಾನ ಒಂದು ಆಗಿ ಸುತ್ತಮುತ್ತ ಮಕ್ಕಳಿಗೆ ಓದೋಕ್ಕೆ ಅವಕಾಶ ಸಿಗುತ್ತೆ. ಸುತ್ತಮುತ್ತ ಇಲ್ಲಿ ಸಾಧಾರಣ ಆನೆ ಗಲಾಟೆ ಬೇರೆ ಇದೆ. ಹಾಗಾಗಿ ಇದನ್ನು ಸ್ಕೂಲಿಗೋಸ್ಕರ ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ನಾವು ಗ್ರಾಮಸ್ಥರೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ಅಂದಾಜು ಎಷ್ಟು ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಸರ್? ಇಲ್ಲ ನಾವು ಶಾಲೆ ಇಲ್ಲ ಆದರೆ ವಸತಿ ಶಾಲೆ.
ಅಂದಾಜು ಹೇಳೋಕ್ಕಾಗಲ್ಲ, ಒಂದು 200 ಮಕ್ಕಳಿಗೆ ಹೆಚ್ಚು ಕಮ್ಮಿ ಹೆಲ್ಪ್ ಆಗುವಂಥ ವ್ಯವಸ್ಥಿತವಾದ ಜಾಗ ಇದೆ.
ಈಗ ಈ ಜಾಗನ ಯಾರು ಯಾವ ಹೆಸರಿಂದ ಇದು ಇಲ್ಲಿ ಈ ಜಾಗನ ಉಪಯೋಗ ಮಾಡ್ತಿದ್ದಾರೆ?
ಈ ಜಾಗ ಸರ್ಕಾರಿ ಗೋಮಾಳ ಆದ್ರಿಂದ ಷಣ್ಮುಗಯ್ಯ ಅಂತ ಹೇಳಿ ಬಾಳ್ಳುಪೇಟೆ ಒಬ್ಬರು ರೈತರು, ತೋಟದ ರೈತರು ಕೆಲಸ ಮಾಡ್ತಾರೆ. ಅವ್ರ ಹೆಸರು ರಾಜು ರೈಟ್ರು ಅಂತ ಕರೀತಾರೆ. ಅವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ಈಗ ಇಷ್ಟೆಲ್ಲ ಆದರೂ ಕೂಡ ಇಲ್ಲಿ ಪಂಚಾಯತಿ PDO ಆಗಿರಲಿ, ಲೋಕಲ್ ಅಧಿಕಾರಿಗಳು ಯಾರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ.
ಅವ್ರು ಕ್ರಮ ಕೈಗೊಂಡಿಲ್ಲ. ನಾವು ಅವರಿಗೆ ಆದಷ್ಟು ಮನವಿ ಸಲ್ಲಿಸಿದ್ವಿ ಸರ್, ಸುಮಾರು ಸಲ ಹೋಗಿ. ಅದರಲ್ಲಿ PDO.
ನಾವು
ಈಗ ಬೇರೆಯವರು ತೋಟನ
ಅಕ್ವೈರ್ ಮಾಡ್ಕೊಂಡು.
ಈಗ ಪ್ರಮುಖವಾಗಿ ನಿಮ್ಮ ಬೇಡಿಕೆ ಏನು ಸರ್ ಫೈನಲ್ ಆಗಿ?
ಅದೇ ನಮ್ಮ ಬೇಡಿಕೆ, ಸ್ಕೂಲು ಜಾಗ ಬಿಡಿಸ್ಕೊಡ್ಬೇಕು, ನಾವು ಸ್ಕೂಲಿಗೋಸ್ಕರ ಆಟದ ಮೈದಾನ ಮಾಡ್ಕೊಳ್ಬೇಕು. ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಮನವಿ ಇದೆ ಥರ ಇದೆ.
ನಿಮ್ಮ ಹೆಸರು?
ಚಂದ್ರಶೇಖರ್.
ಮತ್ತೆ ಈ ಊರವರಲ್ಲ.
ಈ ಊರವರೇನಾ ಅವರು?
ಪಾಣಿಲಷ್ಟು 4 ಎಕರೆ 30 ಗುಂಟೆ ಇದೆಯಾ?
ಪಾಣಿ
4 ಎಕರೆ 30.
ಅಲ್ಲ, ಅವ್ರ ಹೆಸರಲ್ಲಿ ಏನು 4 ಎಕರೆ 30 ಗುಂಟೆಯಲ್ಲಿ ತೋರಿಸುತ್ತೆ.
ಇಲ್ಲಿ ಮತ್ತು ನೀವು ಅರ್ಜಿ ಇದು ಕೊಟ್ಟಿದ್ದೀರಲ್ಲ,
ಅದು ಐತೆ, ಅವ್ರ ಹೆಸರಲ್ಲಿ ಇಲ್ವಲ್ಲ. ಅದು ಟೋಟಲ್ ಗೋಮಾಳ ಜಾಗ ನಿಮಗೆ ಅದು ಜಾಸ್ತಿನೇ ಐತೆ, 62 ಎಕರೆ ಐತೆ.
ಅಲ್ಲ ಅವ್ರ ಹೆಸರು ಬೇಡ ನಮಗೆ, ಟೋಟಲ್ ಗೋಮಾಳ ಜಮೀನು
ಬನ್ನಿ.
ಹಾಂ ಹಾಂ
ಹಾಂ
ಅಷ್ಟೇ. ನಾವು ಇಲ್ಲಿ ಕ್ರಿಕೆಟ್ ಆಡ್ತಿದ್ವಿ.
ಅವೆಲ್ಲ ಏನು ಬೇಡ. ಇದು ಸ್ಕೂಲು ಕಟ್ಟೋಕ್ಕೆ ಮತ್ತು ಆಟದ ಮೈದಾನ ಮಾಡ್ಲಿಕ್ಕೆ ಸ್ಕೂಲಿಗೋಸ್ಕರ ನಮ್ಮದು ಗೋಮಾಳ ಜಾಗ ಬಿಡಿಸ್ಕೊಡಿ ಅಷ್ಟೇ.
ಸ್ಕೂಲು ನಾವು ಬಾಕಿ ದೇವಸ್ಥಾನ ಸುದ್ದಿ ಬೇಡ ನಿಮಗೆ. ಏನೋ ಓಯ್, ಸ್ಕೂಲ್ ಜಾಗ ಯಾರು ಮಾತಾಡಲ್ಲ, ದೇವಸ್ಥಾನ ವಿಷಯ ಯಾರು ಮಾತಾಡಬೇಡಿ. ಸ್ಕೂಲು ಮೈಂಡ್ ಇದು ನಮಗೆ ಬೇಕಾದ್ರೆ.
ಸ್ಕೂಲ್ ಕಟ್ಬಿಟ್ಟು ಆಟದ ಮೈದಾನ ಮಾಡ್ಕೊಡೋಕ್ಕೆ ಈ ಗೋಮಾಳ ಜಾಗ ಒತ್ತುವರಿ ಮಾಡಿದರೆ ಅದು ನಮಗೆ ಬಿಡಿಸ್ಕೊಡಿ ಅಷ್ಟೇ.
ಹಾಂ, ಆಮೇಲೆ ಆಟದ ಮೈದಾನ
ಇದೇನು ಯಾರು ಅವ್ರ ಹೆಸರಲ್ಲೇನಿಲ್ಲ, ಇದು ಸರ್ಕಾರಿ ಜಮೀನಲ್ವಾ.
ಯಾರ ಹೆಸರು ಆಗಿಲ್ಲ ಇದು.
ಅಣ್ಣ, ನೀವು ಮಾತಾಡೋದಾದ್ರೆ
ಆಗಲೇ ಬಂದಿದ್ದು
ಫೀಲ್ಡು ಹಂಗೆ ವೀಡಿಯೋ ಮಾಡ್ಕೊಳ್ಳಿ ಹಂಗೆ ಅಲ್ಲಿ.
ಈ ಥರ ಬರ್ಕೋಬೇಕು. ಕೈಲೇ ಇದೆ, ಅದ್ರ ಜೆರಾಕ್ಸ್ ಕಾಪಿನೇ ಇದೆಯಲ್ಲ.
ನಮಗೆ ಬೇಕಾದ್ರೆ ದೇವಸ್ಥಾನದಿರಲಿ, ಆಮೇಲೆ ದೇವಸ್ಥಾನ ನಾವು ಇದು ಮಾಡ್ಕೊಳ್ಳೋಣ ನಮ್ಮಿದ್ರಲ್ಲಿ.
ಅಲ್ಲ, ನಾವು ಮೇನ್ ಈಗ ಹೈಲೈಟ್ ಅವತ್ತು ಮಾಡಿದ್ದೀವಿ.
ಹಾಂ, ಮೇನ್ ಅದಿರಲಿ.